Good morning all, ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಅಕ್ಟೋಬರ್ ಒಂಬತ್ತು ಎರಡು ಸಾವಿರದ ಹನ್ನೆರಡು ಈ ಡೇಟು ಆಲ್ಮೋಸ್ಟ್ ಎಲ್ಲ ಸೌಜನ್ಯ ಹೋರಾಟಗಾರರು ಅಥವಾ ಸೌಜನ್ಯ ವಾರಿಯರ್ಸ್ ಅಥವಾ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಯಾರ್ಯಾರಿದ್ದಾರೋ ಪ್ರತಿಯೊಬ್ಬರಿಗೂ ಇದು ಒಂದು ಮರೆಯಲಾಗದಂಥ ಒಂದು ದಿನಾಂಕ ಆಗಿದೆ. ಅಕ್ಟೋಬರ್ ಒಂಬತ್ತು ಎರಡು ಸಾವಿರದ ಹನ್ನೆರಡು ಇವತ್ತು ವರ್ಷಕ್ಕೆ ಹದಿಮೂರು ಹದಿಮೂರು ವರ್ಷ ಕಳೆದೋಯ್ತು. ಈ ಹದಿಮೂರು ವರ್ಷ ಕಳೆದೋದ್ರೂ ಸಹ ಇಲ್ಲಿ ತನಕ ಸೌಜನ್ಯ ಕೊಂದವರು ಯಾರು ಅಂತ ಅಂದ್ಬಿಟ್ಟು ಯಾರಿಗೂ ಗೊತ್ತಾಗ್ತಿಲ್ಲ. ಸೊ ಸ್ಟಿಲ್ ನಾವು ಹೆಣ್ಮಕ್ಳು ಅಂದರೆ ಮಹಿಳೆಯರು ಕೊಂದವರು ಯಾರು ಎನ್ನುವ ಒಂದು ಸಂಘಟನೆಯನ್ನು ಮಾಡಿಕೊಂಡು ಡಿಸೆಂಬರ್ ಒಂಬತ್ತರಂದು ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ಇದರದ ಸಮೀರ್ ವಿಡಿಯೋ ಸ್ವಲ್ಪ ಎಲ್ಲರೂ ಒಂದು ಅಲರ್ಟ್ ಆದರು. ಸೊ ಇದು ಎಲ್ಲ ಒಂದು ಸಾವುಗಳಿಗೂ ಒಂದು ನ್ಯಾಯ ಸಿಗಬೇಕು ಅಥವಾ ನ್ಯಾಯ ಕೊಡಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಸ್ವಲ್ಪ ಅಲರ್ಟ್ ಆದರು. ಬಟ್ ಏನಪ್ಪಾ ಅಂತಂದರೆ ಇಷ್ಟೆಲ್ಲ ಆದ್ರೂ ಯಾವುದೇ ಒಂದು ವಿಡಿಯೋ ಅಥವಾ ಒಂದು ಫೋಟೋಸ್ ಹಾಕಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು ಅಥವಾ ಮೀಡಿಯಾ ಏನು ಮೇನ್ ಸ್ಟ್ರೀಮ್ ಮೀಡಿಯಾ ಬುರುಡೆ ಮೀಡಿಯಾಗಳಿದಾವಲ್ಲ ಅಲ್ಲಿ ಹೇಳ್ತಾ ಇದ್ದಿದ್ದೆ ಯಾಕೆ ಕುಸುಮಾವತಿಯವರು ಸೊ ಸುಪ್ರೀಂ ಕೋರ್ಟಿಗೆ ಅಪ್ಲೈ ಮಾಡ್ತಿಲ್ಲ, ಈಗ ಹೈಕೋರ್ಟಲ್ಲಿ ಎಲ್ಲ ಕ್ಲಿಯರ್ ಆಗಿದೆ, ಸೊ ಈವನ್ ಸಂತೋಷ್ ರಾವ್ ಅಲ್ಲ ಅಂತ ಅಂದ್ಬಿಟ್ಟು ಬಂದಿದೆ, ಸೊ ಹಾಗಾಗಿ ಅವ್ರು ಹೊರಗಿದ್ದಾರೆ. ಸೊ ಮತ್ತೆ ಯಾರು ಹಾಗಾದ್ರೆ ಅಂತ ಒಂದು ಪ್ರಶ್ನೆ ಮೂಡುವಾಗ ಅವ್ರು ಯಾಕೆ ಒಂದು ಇದಕ್ಕೆ ಹಾಕ್ತಾ ಇಲ್ಲ, ಸುಪ್ರೀಂ ಕೋರ್ಟ್ಗೆ ಯಾಕೆ ಅಪ್ಲೈ ಮಾಡ್ತಿಲ್ಲ ಅನ್ನುವಂಥ ಪ್ರಶ್ನೆ ಎಲ್ರಿಗೂ ಬರ್ತಾ ಇತ್ತು. ಬಟ್ ಆ ಪ್ರಶ್ನೆ ಅವರು ಕೇಳಿದಾಗೆಲ್ಲ ಆ್ಯಕ್ಚುಲಿ ಸೌಜನ್ಯ ಹೋರಾಟಗಾರರ ಹತ್ರ ಅಷ್ಟೊಂದು ಒಂದು ಸಮಬದ್ಧವಾದ ಆನ್ಸರ್ ಇರಲಿಲ್ಲ. ಯಾಕೆ ಅಂತ ಅಂದರೆ ಆ ಒಂದು ನ್ಯಾಯಾಲಯದ ಒಂದು ನ್ಯಾ ಚೌಕಟ್ಟಿನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸಡನ್ ಆಗಿ ತಗೊಂಡೋಗಿ ಇಲ್ಲಿ ಆಗಲಿಲ್ಲ ಅಂತಂದ್ರೆ ಸುಪ್ರೀಂ ಕೋರ್ಟಲ್ಲಿ ಹಾಕ್ಲಿಕ್ಕೆ ಆಗಲ್ಲ, ಅದಕ್ಕೂ ಒಂದು ಲಾಯರ್ಗಳ ಸಲಹೆ ಎಲ್ಲ ಬೇಕಾಗುತ್ತೆ. ಸೊ ಇಲ್ಲಿ ತನಕ ಅವ್ರು ವೇಟ್ ಮಾಡಿರ್ಬೋದು. ಮತ್ತು ಕುಸುಮಾವತಿಯವರು ಮತ್ತು ಸಂತೋಷ್ ಅವರು ಇಬ್ಬರೂ ಸೇರಿ ಒಂದು ಕೊಂದವರು ಯಾರು ಅಂದರೆ ಸೌಜನ್ಯ ಪ್ರಕರಣದಲ್ಲಿ ನಿಜವಾದ ಒಂದು ಕೊಲೆಗಾರರು ಯಾರು ಅಂತ ಕಂಡುಹಿಡಬೇಕು ಅಂತ ಅಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿದ್ದಾರೆ. ಸೊ ಇದು ಒಂದು ನಿನ್ನೆ ಬಂದಂಥ ಸುದ್ದಿ. ಸೊ ಇದು ಈ ಸುದ್ದಿ ನೋಡಿ ರಿಯಲಿ ಎಲ್ರಿಗೂ ಸ್ವಲ್ಪ ಒಂದು ಖುಷಿ ಆಯಿತು, ಇದು ಒಳ್ಳೆ ಒಂದು ಸ್ಟೆಪ್ ಅಂತ ಅನಿಸ್ತು. ಸೊ ಈ ಸ್ಟೆಪ್ ಅವರು ತಗೊಂಡಿರೋದು ಅಂದ್ರೆ ಅವ್ರ ಫ್ಯಾಮಿಲಿಯವರೇ ಅಪ್ಲೈ ಮಾಡ್ಬೇಕಂತ ಇರುತ್ತೆ. ಇಲ್ಲಿ ಸೌಜನ್ಯ ಹೋರಾಟಗಾರರು ಯಾರು ಕೋರ್ಟಿಗೆ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಸೊ ಅವರ ಮನೆಯವರು ಮತ್ತು ಸಂತೋಷ ಹಾಕ್ಬೋದು. ಯಾಕೆ ಅಂತಂದ್ರೆ ಅವರು ಒಂದು ಆ ಒಂದು ಪ್ರಕರಣದಲ್ಲಿ ಅವ್ರು ಇಲ್ಲ ಅಂತ ಅಂದ್ರೂ ಸಹ ಅವರು ಜೈಲು ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ಸೊ ಹಾಗಾಗಿ ಅವರು ಮತ್ತೆ ರಿಪೀಟ್ ಯಾರು ಅಂತ ಕಂಡುಹಿಡಿ ಅಂತ ಅಂದ್ಬಿಟ್ಟು ಅವರು ಒಂದು ಸಹ ಒಂದು ಸೈನ್ ಮಾಡಿ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಸುದ್ದಿ ಬಂದಿದೆ. ಇದು ನಿಜವಾಗ್ಲೂ ಒಂದು ಒಳ್ಳೆಯ ಸ್ಟೆಪ್ ಅಂತಾನೆ ಹೇಳ್ಬೋದು. ಎಸ್ ಐ ಟಿ ಅಂತೂ ಸೌಜನ್ಯ ಪ್ರಕರಣ ಅನ್ನೋದು ಕೈ ತಗೊಳ್ಳಲ್ಲ ಅನ್ನುವಂಥ ಒಂದು ಮೇಲ್ ಕಾಣುತ್ತೆ ನಮಗೆ. ಯಾಕೆ ಅಂತ ಅಂದ್ರೆ ಅವರು ಒಂದು ಬುರುಡೆ ಏನು ಸಿಕ್ತು ಅಲ್ಲಿ, ಯಾಕೆ ಆ ಒಂದು ಅಸಹಜ ಸಾವುಗಳಾಗಿದೆ ಅಂತ ಅಂದ್ಬಿಟ್ಟು ಕಂಡುಹಿಡಿಯಲಿಕ್ಕೆ ಅಂತ ಒಂದು ಟೀಮ್ ಮಾಡಿರೋದು. ಸೊ ಅಲ್ಲಿ ಯಾವುದೋ ಒಂದು ಸೌಜನ್ಯ ಪ್ರಕರಣನ ಮಾಡಲ್ಲ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾ ಇದ್ರು ಸಹ ಎರಡು ಮೂರು ಸರಿ ಇವರು ಕುಸುಮಾವತಿ ಅವರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಂತೂ ನಿಜ. ಯಾಕಂದ್ರೆ ಚಿನ್ನಯ್ಯಗೆ ಆ ವಿಷಯ ಗೊತ್ತಿದೆ, ದಯವಿಟ್ಟು ಉತ್ತರ ಹೇಳಿಸಿ, ಅದೇನು ಅಂತ ಕೇಳಿ ಹೇಳಿಸಿ ಅಂತ ಅಂದ್ಬಿಟ್ಟು ಎರಡು ಮೂರು ಸಲ ಅವರು ಕಂಪ್ಲೇಂಟ್ ಕೊಟ್ಟು ಓಡಾ ಓಡಾಡಿದ್ದಾರೆ. ಆದ್ರೆ ಅಲ್ಲಿ ನಾವು ಯಾವುದೇ ಒಂದು ಅದ್ರ ಬಗ್ಗೆ ತನಿಖೆ ಆಗಿರೋ ಥರ ಏನೂ ಕಾಣಿಸ್ತಾ ಇಲ್ಲ. ಹಾಗಾಗಿ ಅವ್ರಿಗೆ ಈಗ ಒಂದು ಎಸ್ ಐ ಟಿ ಮೇಲೆ ನಂಬಿಕೆ ಹೋಗಿರೋದ್ರಿಂದ ಒಂದು ಸುಪ್ರೀಂ ಕೋರ್ಟ್ಗೆ ಅಪ್ಲೈ ಮಾಡಿರ್ಬೋದು ಅಂತ ಕಾಣುತ್ತೆ.
ಏನು ಸೌಜನ್ಯ ಹೋರಾಟಗಾರರಿಗೆ ಮೇನ್ ಆಗಿ ಬ್ಲೇಮ್ ಮಾಡ್ತಾ ಇದ್ದಿದ್ದು ಅಂದರೆ ಒಂದು ದಣಿಗಳನ್ನು ಸಪೋರ್ಟ್ ಮಾಡುವಂಥ ಜನ ಆಗಿರ್ಬೋದು ಅಥವಾ ಮೀಡಿಯಾದವರಾಗಿರ್ಬೋದು, ಇವ್ರು ಯಾಕೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಯಾವಾಗಲೂ ಕೇಳೋರು. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಸಂತೋಷ್ ರಾವ್ ನಿರಪರಾಧಿ ಅಂತ ಬಂದಾದ್ಮೇಲೆ ಇಲ್ಲಿ ಟೂ ಇಯರ್ಸ್ ಆಯಿತು. ಸೊ ಇಲ್ಲಿ ತನಕ ಏನಕ್ಕೆ ಹಾಕಲಿಲ್ಲ ಅಂತ ಅಂದ್ರೆ ಮೇ ಬಿ ನನಗೆ ಅನ್ಸೋ ಪ್ರಕಾರ ಒಂದು ಸಲಹೆಗಳು, ಒಂದು ಕಾನೂನಿನ ಸಲಹೆಗಳು ಇಲ್ಲದೆ ಅವ್ರು ಹೋಗಿ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಸೊ ಇಲ್ಲಿ ತನಕ ವೇಟ್ ಮಾಡಿ ನೆಕ್ಸ್ಟ್ ಈಗ ಒಂದು ಆ ಒಂದು ಸ್ಟೆಪ್ನ ತಗೊಂಡಿದ್ದಾರೆ. ಆದರೂ ಸುಪ್ರೀಂ ಕೋರ್ಟ್ಗೆ ತಲುಪಿದ ಒಂದು ಸೌಜನ್ಯ ಪ್ರಕರಣ ಅಲ್ಲಿ ಆದರೂ ನ್ಯಾಯ ಸಿಗಲಿ. ಯಾಕೆ ಅಂತಂದ್ರೆ ಕೋಟ್ಯಾಂತರ ಜನ ವೇಟ್ ಮಾಡ್ತಾ ಇದ್ದಾರೆ ಈ ಪ್ರಕರಣ ಅಂದರೆ ಈ ಒಂದು ಕೊಲೆ ಹೇಗಾಯಿತು ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕಾಗಿದೆ. ಹಾಗಾಗಿ ಇಡೀ ಒಂದು ದೇಶವೇ ಕಾದು ಕುಂತಂಥ ಒಂದು ಪ್ರಕರಣ ಇದು. ಸೊ ಈ ಧರ್ಮಸ್ಥಳದಲ್ಲೇ ಹುಟ್ಟಿ ಬೆಳೆದಂಥ ಸೌಜನ್ಯಗೆ ಇಂಥ ಒಂದು ಪರಿಸ್ಥಿತಿ ಬಂದು ಈ ರೀತಿ ಒಂದು ಸಾವು ಕಂಡಿದ್ದು ಎಲ್ಲರಿಗೂ ಒಂದು ನೋವನ್ನು ಉಂಟು ಮಾಡ್ತು. ಅಂದರೆ ಇದು ಒಂದು ಎಷ್ಟು ಯಾರು ಅನ್ನುವಂಥ, ಈಗ ಸೌಜನ್ಯ ಫ್ಯಾಮಿಲಿಯವ್ರು ಹೇಳೋದು ಒಬ್ರ ಮೇಲೆ, ಬಟ್ ಇಲ್ಲಿ ಒಂದು ತನಿಖೆಗಳಲ್ಲಿ ಆ ಥರ ಬಂದೇ ಇಲ್ಲ, ಸಂತೋಷ್ ರಾವ್ ಅಂತಾನೆ ಬರ್ತಿದೆ, ಆದರೆ ಅದಕ್ಕೆ ಯಾವುದೇ ಒಂದು ಸಾಕ್ಷಿ ಇಲ್ಲ ಅಂತ ಅಂದ್ಬಿಟ್ಟು ಇವ್ರು ಹೇಳ್ತಾರೆ. ಸೊ ಸೌಜನ್ಯ ಅವ್ರ ತಾಯಿನೇ ಇವ್ರ ಮೇಲೆ ನನಗೆ ಅನುಮಾನ ಇದೆ ಅಂತ ಹೇಳಿದ್ರು ಸಹ ಅವ್ರನ್ನ ತನಿಖೆಗೆ ಒಳಪಡಿಸ್ತಾ ಇಲ್ಲ. ಸೊ ಈಗ ಈ ಥರ ಒಂದು ಪ್ರಶ್ನೆಗಳು ಎಲ್ಲರಲ್ಲೂ, ಈಗ ಅವರು ಅವರ ಕುಟುಂಬ ಅಲ್ಲ, ಸೌಜನ್ಯ ಎಲ್ಲರ ಮನೆಯ ಮಗಳಾಗಿರೋದ್ರಿಂದ ಎಲ್ಲರಿಗೂ ಒಂದು ಪ್ರಶ್ನೆ ಒಂದು ಇದಾಗುತ್ತೆ. ಪ್ರತಿದಿನ ಒಂದು ಪ್ರತಿ ಕ್ಷಣ ನೆನಪಾಗ್ತಾ ಇರುತ್ತೆ, ಅಯ್ಯೋ ಸೌಜನ್ಯ ಹೋರಾಟ ಏನಾಗಿರ್ಬೋದು, ಯಾಕೆ ಅವ್ರ ಸೌಜನ್ಯ ಇನ್ನೂ ನ್ಯಾಯ ಸಿಗ್ತಿಲ್ಲ ದೇವ್ರೆ ಅಂತ ಅಂದ್ಬಿಟ್ಟು ಈವನ್ ಜನಸಾಮಾನ್ಯರಲ್ಲೂ ಪ್ರತಿಯೊಬ್ಬರಲ್ಲೂ ಒಂದು ಕನ್ಸನ್ನು ತೋರಿಸಿ ತೋರಿಸ್ತಾ ಇದ್ದಾರೆ. ಯಾ ಅಷ್ಟು ಒಂದು ನಮ್ಮ ಮನೆ ಮಗಳಷ್ಟು ಒಂದು ಪ್ರೀತಿನ ಆ ಸೌಜನ್ಯಗೆ ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಒಂದು ಸಮಾಧಾನ ಯಾವಾಗ ಆಗುತ್ತೆ ಅಂದರೆ ನಿಜವಾಗ್ಲೂ ಕೊಂದವರು ಯಾರು ಅಂತ ಅಂದ್ಬಿಟ್ಟು ಗೊತ್ತಾದಾಗ ಮಾತ್ರ ಎಲ್ಲರಿಗೂ ಒಂದು ಈ ಒಂದು ಸಮಾಧಾನ ಆಗುತ್ತೆ ಅಂದ್ಕೊತೀನಿ. ನ್ಯಾಯಾಂಗ ಇರ್ಬೋದು ಅಥವಾ ಒಂದು ಸರ್ಕಾರ, ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಸೌಜನ್ಯ ಒಂದು ನಂಬಿದಂಥ ಒಂದು ಚಾಮುಂಡೇಶ್ವರಿ ತಾಯಿ ಮತ್ತು ಧರ್ಮಸ್ಥಳದಲ್ಲಿ ಏನು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿನ ನಂಬಿರುವಂಥ ಸೌಜನ್ಯ ಹೋರಾಟಗಾರರು ಅಂದರೆ ದೇವರೇ ಇದಕ್ಕೊಂದು ಈ ಒಂದು ಪ್ರಕರಣಕ್ಕೆ ಒಂದು ದಿಕ್ಕನ್ನು ತೋರಿಸುತ್ತೆ ಅಂತ ಅಂದ್ಬಿಟ್ಟು ವೇಟ್ ಮಾಡ್ತಾ ಇದ್ದಾರೆ. ಸೊ ಸಿಕ್ಕೇ ಸಿಗುತ್ತೆ ನ್ಯಾಯ ಅಂತ ಅಂದ್ಬಿಟ್ಟು. ಯಾಕಂದರೆ ಅಂದರೆ ಎಷ್ಟೊಂದು ಕಡೆ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಹಂಗಾದ್ಮೇಲೆ ನ್ಯಾಯ ಗೊತ್ತಾ ಅಂದರೆ ಯಾರು ಅಂತ ಕಂಡುಹಿಡಿದವರು ಇದ್ದಾರೆ. ಸೊ ಆ ರೀತಿ ಕೆಲವೊಂದು ಪ್ರಕರಣಗಳಲ್ಲಿ ಡಿಲೇ ಆಗಿದ್ದುಂಟು. ಅಂದರೆ ಅಷ್ಟು ಒಂದು ಎಸ್ಕೇಪ್ ಆಗೋಕ್ಕೆ ನೋಡ್ತಾರೆ ಕೊಲೆ ಮಾಡಿದವರು ಒಂದು ಆರೋಪಿಗಳು. ಸೊ ನೋಡುವ ಆರೋಪಿಗಳು ಇನ್ನು ಎಷ್ಟು ದಿನಗಳ ಕಾಲ ಈ ರೀತಿ ಒಂದು ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಅಂತ ಎಲ್ಲರೂ ಒಂದು ಒಂದು ಕುತೂಹಲ ಏನಪ್ಪ ಅಂದರೆ ಯಾವಾಗ ನಮ್ಮ ಸೌಜನ್ಯಗೆ ಜಸ್ಟಿಸ್ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋದು ಎಲ್ಲರ ಒಂದು ಮನಸ್ಸಲ್ಲಿ ಮನದಾಳದ ಮಾತಾಗಿದೆ. ನಮ್ಮ ಸರ್ಕಾರಕ್ಕೆ ಹೊಣೆನೋ ಅಥವಾ ಯಾರು ಹೊಣೆನೋ ಅಂತ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಈಗಲೂ ನ್ಯಾಯ ಸಿಗದೇ ಇರೋದು ನಿಜವಾಗ್ಲೂ ಒಂದು ನೋವಿನ ಸಂಗತಿ. ಹಾಗಾಗಿ ಅಟ್ಲೀಸ್ಟ್ ಈಗಾದರೂ ತನಿಖೆ ಆಗಲಿ ಪ್ರಾಪರಾಗಿ, ಹೇಗಾದರೂ ಅವ್ರು ಯಾರು ಅಂತ ಫೈಂಡ್ ಔಟ್ ಮಾಡಲಿ ಅನ್ನುವ ಒಂದು ಕಾತುರ ಎಲ್ಲರಲ್ಲೂ ಇದೆ. ಸೊ ನೆಕ್ಸ್ಟ್ ಒಂದು ಸುಪ್ರೀಂ ಕೋರ್ಟಲ್ಲಿ ಯಾವ ರೀತಿ ತನಿಖೆ ಆಗುತ್ತೆ ಏನು ಅನ್ನುವಂಥ ಒಂದು ನೆಕ್ಸ್ಟ್ ಅಪ್ಡೇಟಿಗೋಸ್ಕರ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you so much for watching the video. Thanks a lot.